ಸಂಘದ ಅಧ್ಯಕ್ಷರಾಗಿ ಮೆಹಬೂಬ್ ಖುರೇಷಿ ಹಾಗೂ ಗೌರವ ಅಧ್ಯಕ್ಷರಾಗಿ ಎಂಡಿ ಫಯಾಜ್ ಅವರನ್ನು ಆಯ್ಕೆ ಮಾಡಲಾಗಿದ್ದು ಸಂಘದ ಬದ್ದತೆಯಂತೆ ನಡೆಯಬೇಕೆಂದು ಟಿಪ್ಪು ಸುಲ್ತಾನ್ ಸಂಘದ ರಾಜ್ಯ ಸಂಚಾಲಕ ಸಯ್ಯದ್ ಹುಸೇನ್ ಸಾಹೇಬ್ ತಿಳಿಸಿದರು ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಟಿಪ್ಪು ಸುಲ್ತಾನ್ ಸಂಘದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಮಾತನಾಡಿ ಸಂಘದ ಅಧ್ಯಕ್ಷರಾಗಿ ಮುಂದುವರಿಯುವುದರ ಜೊತೆಗೆ ಶೋಷಿತ ಜನಾಂಗದವರಿಗೆ ಅನ್ಯಾಯವಾದರಿ ನ್ಯಾಯ ಕೊಡಿಸುವ ಕೆಲಸ ಮಾಡಬೇಕೆಂದರು ಹಿಂದಿನ ಎರಡು ಸಾವಿರದ ಹದಿನೈದರಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ಟಿಪ್ಪು ಸುಲ್ತಾನ್ ಜಯಂತಿ ಮಾಡಿ ಅನೇಕ ಒಳ್ಳೆಯ ಕೆಲಸ ಮಾಡಿರ್ತಕ್ಕಂಥ ಶಿಕ್ಷಕರು ಡಾಕ್ಟರು ವೈದ್ಯರು ಮತ್ತು ಪತ್ರಕರ್ತರಿಗೆ ನಾವು ಗುರುತಿಸಿ ಸನ್ಮಾನ ಮಾಡಿ ಪ್ರಶಸ್ತಿ ನೀಡಿದ್ದೀವಿ ವಿದ್ಯಾರ್ಥಿಗಳಿಗೆ ಅನೇಕ ಚಟುವಟಿಕೆಯಲ್ಲಿ ನಾನು ಮತ್ತು ನನ್ನ ಮೃತರಾದಂಥ ತಾಲೂಕು ಅಧ್ಯಕ್ಷ ಖಲೀರು ಖರೀಷಿ ಮತ್ತು ಜಿಲ್ಲಾ ಪದಾಧಿಕಾರಿಗಳು ಎಲ್ಲ ಸೇರಿ ಈ ಜಿಲ್ಲೆಯಲ್ಲಿ ಒಂದು ಸಂದರ ಹೆಸರು ನಾವು ಬೆಳೆಸಿದ್ವಿ ಮಾಡಿ ನಿಯಲ್ಲಿ ಸಹ ಸಂಘದ ಹೆಸರು ನಾವು ಬೆಳೆಸ್ಕೊಂಡು ಎಂದು ಸಹ ನಾವು ಮುಂದುವರಿಸ್ತಾ ಇದ್ದೀವಿ ಆದರೆ ಇವತ್ತು ನನ್ನ ಮಿತ್ರರು ನನ್ನ ಸ್ಥಾನವನ್ನು ತ್ಯಾಗ ಮಾಡಿದ್ದಾರೆ ಅದರ ಬದಲಾಗಿ ಬೇರೆಯವರನ್ನು ಮಾಡಬೇಕಂತ ನಮಗೆ ಭೂತು ಚಿಂತೆ ಇತ್ತು ಅಷ್ಟೇ ನನ್ನ ಮಿತ್ರರಾದಂಥ ಯುವ ಯುವ ನಾಯಕರಾದಂಥ ಮಹಬೋ ಕುರೇಶಿಯವರನ್ನು ನಾನು ಕೆಲವು ಸಲಹೆಯನ್ನು ಹೇಳಿದ್ದೀನಿ ಸಂಘಟನೆಯಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಚಟುವಟಿಕೆ ಮಾಡಿ ಮತ್ತೆ ಟಿಪ್ಪು ಸುಲ್ತಾನ್ ಸಂಘದ ಒಂದು ಸಂಘಟನೆ ತಾಲೂಕಿನ ಇಡೀ ತಾಲೂಕಿನಲ್ಲಿ ಒಂದು ಸಂಘಟನೆ ಮಾಡಿ ಬರುವ ದಿನಗಳಲ್ಲಿ ಒಂದು ಸಮಾವೇಶ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು ಅದಕ್ಕೆ ಕಾರ್ಯಾಧ್ಯಕ್ಷರಾದಂಥ ಫೈಆರ್ ವೈಬೂರು ಮತ್ತು ಉಳಿದ ಪದಾಧಿಕಾರಿಗಳು ಮಾಡೋಕ ವೈಭವರಿಗೆ ನಾನು ಸಂಪೂರ್ಣ ಬೆಂಬಲ ಕೊಡ್ತೀನಿ ಯಾವುದೇ ಕಾರ್ಯಕ್ರಮ ಮಾಡಿದರೆ ನನ್ನ ಮತ್ತು ಜಿಲ್ಲಾ ಅಧ್ಯಕ್ಷರಾದಂಥ ಅಬ್ದುಲ್ಲಾ ಮತ್ತು ನಮ್ಮ ತಾಲೂಕಿನ ಅಧ್ಯಕ್ಷ ಮಾಜಿ ಅಧ್ಯಕ್ಷರಿದ್ದರೆ ನಮ್ಮ ಆರ್ಗನೈಸೇಷನ್ ಒಂದು ಕೇಳಬೇಕು ಸಂಪೂರ್ಣ ನನ್ನ ಬೆಂಬಲ ಕಾರ್ಯಕ್ರಮ ನಾನು ಅವರಿಗೆ ಸೇರಿ ಮುಂದಿನ ಒಂದು ಎರಡು ಮೂರು ತಿಂಗಳಲ್ಲಿ ನಾವೊಂದು ವೃತ್ತ ಸಮಾವೇಶ ಮಾಡ್ತಾಯಿದ್ವಿ ಈ ಇವತ್ತಿನ ಈ ಅಧ್ಯಕ್ಷ ನನ್ನ ಮಿತ್ರರಾದಂಥ ಪುನೀಲ್ ಖುರೇಶಿ ಅವರ ನನ್ನ ತ್ಯಾಗವನ್ನು ಮಾಡಿ ಆ ಸ್ಥಾನವನ್ನು ಮಹಬೂಬ್ ಖುರೇಶಿ ಅವರನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೇವೆ ಅವರನ್ನು ನಾವು ಮುಂದಿನ ಸಂಘಟನೆ ಮಾಡೋದಕ್ಕೆ ಸಂಪೂರ್ಣ ಬೆಂಬಲ ಆಗುವುದು ಮತ್ತು ಕಾರ್ಯಾಧ್ಯಕ್ಷರಾಗಿ ಎಂ ಜಿ ಫಯ್ಯಾದ್ ಅವರನ್ನು ಮುಂದಾ ಉಪಾಧ್ಯಕ್ಷರು ಖಜಾಜಿ ಈ ಕೋತ್ನಾಳ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹುಡಿ ಇಲ್ಲಿ ಬರ್ತದೆ ನಮ್ಮ ಚಿತ್ರಕ್ಕೆ ಇಲ್ಲಿ ನಮ್ಮ ಮಾಲಿ ತಾಲೂಕಲ್ಲಿ ತರ ಮಾಡಲಿಕ್ಕೆ ಸಂಪೂರ್ಣ ಬೆಂಬಲ ಅವರಿಗೆ ನಾವು ನಿರ್ತಿರ್ತೀವಿ ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಟಿಪ್ಪು ಸುಲ್ತಾನ್ ಅವರ ಮಾರ್ಗದರ್ಶನ ಇಂದಿನ ಯುವ ಪೀಳಿಗೆ ಮತ್ತು ಎಲ್ಲ ಸಮಾಜದವರಿಗೆ ಅವರು ಮಾಡಿರ್ತಕ್ಕಂಥ ಸಾಧನೆ ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಬೇಕಂತೂ ಮತ್ತೊಮ್ಮೆ ಹೇಳಬೇಕಾಗಿ ಮಾಡಿ ನೂತನ ತಾಲೂಕು ಅಧ್ಯಕ್ಷ ಮೆಹಬೂಬ್ ಖುರೇಷಿ ಮಾತನಾಡಿ ನನಗೆ ತಾಲೂಕು ಅಧ್ಯಕ್ಷ ಸ್ಥಾನ ನೀಡಲಾಗಿದ್ದು ಈ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡುವುದರ ಜೊತೆಗೆ ಎಲ್ಲಾ ಜಾತಿಯ ಜನಾಂಗದವರಿಗೆ ಅನ್ಯಾಯವಾದರೆ ಅವರ ಜೊತೆ ನಿಂತು ಹೋರಾಟ ಮಾಡುವ ಕೆಲಸ ಮಾಡುತ್ತೇನೆ ಎಂದರು ಅಧ್ಯಕ್ಷನಾಗಿ ನೂತನ ಆಯ್ಕೆ ಮಾಡಿದ್ದಾರೆ ನಮ್ಮ ಸೈಯದ್ ಹುಸೇನ್ ರಾಜ್ಯ ಸಂಚಾಲಕರು ಅಧ್ಯಕ್ಷರು ನೇಮಕ ಮಾಡಲಾಗಿದೆ ತಾಲೂಕ್ ಮಾನ್ವಿ ತಾಲೂಕ್ ಟಿಪ್ಪು ಸುಲ್ತಾನ್ ಸಂಘದ ಅಧ್ಯಕ್ಷ ನನಗೆ ಆಯ್ಕೆ ಮಾಡಿದ್ದಾರೆ ಉಪಾಧ್ಯ ಉಪಾಧ್ಯಾಯ ಉಪಾಧ್ಯಕ್ಷ ಆಗಿ ಫಯ್ಯಾಜ್ ಹುಸೇನ್ಗೆ ಆಯ್ಕೆ ಮಾಡಿದ್ದಾರೆ ಯಾವುದೇ ಸಮಾಜದ ಕೆಲಸ ಕಾರ್ಯಗಾರ ಇರಲಿ ಯಾವುದೇ ಸಮಾಜದಲ್ಲಿ ಟಿಪ್ಪು ಸುಲ್ತಾನ್ ಸಂಘದ ಅಧ್ಯಕ್ಷ ನನಗೆ ಮಾಡಿದ್ದಾರೆ ಆದರೆ ಯಾವುದೇ ಸಮಾಜದ ಕೆಲಸದಾಗಲಿ ನಾನು ಮುಂದಿನ ಮುಂದಿನಿಂದ ನಿಂತು ಕೆಲಸ ಮಾಡ್ತೀನಿ ಯಾವುದೇ ಕೆಲಸಕ್ಕಾಗಲಿ ಬಡವರದಾಗಲಿ ದೀನ ದಲಿತದಾಗಲಿ ಯಾವುದೇ ಕೆಲಸ ಆಗಲಿ ನಾನು ಅದಕ್ಕೆ ಮುಂಚೆಯಾಗಿ ಕೆಲಸ ಮಾಡ್ತೀನಿ ಯಾವುದೇ ಕೆಲಸ ಆಗಲಿ ಯಾವುದೇ ಜಾತಿಗಾಗಲಿ ಯಾವುದೇ ಜಾತಿ ಆಗಲಿ ನಾನು ಒಬ್ಬ ಟಿಪ್ಪು ಸುಲ್ತಾನ್ ತಾಲೂಕು ಅಧ್ಯಕ್ಷ ನೇಮಕ ಮಾಡಿದ್ದಾರೆಲ್ಲ ಇವರಿಗೆ ಸೈಯದ್ ಹುಸೇನ್ ಸಾಹೇಬ್ರಿಗೆ ಹಾಗೂ ನಮ್ಮಣ್ಣವರು ಅದು ಖಲೀಲ್ ಕುಲಸಿ ಅಣ್ಣವರು ಇಂದಿನ ತಾಲೂಕು ಅಧ್ಯಕ್ಷರು ಅವರೇ ನಿರ್ ನಿರ್ವಹಿಸ್ ನಿರ್ಸಿ ಅವರೇ ಇದ್ದರು ಹಾಗೆ ಈಗ ನನಗೆ ಆಯ್ಕೆ ಮಾಡಿದ್ದಾರೆ ತಾಲೂಕು ಅಧ್ಯಕ್ಷನಾಗಿ ಯಾವುದೇ ಸಮಾಜದ ಕೆಲಸ ಕಾರ್ಯಗಾರ ಬಡವರದ್ದಾಗಲಿ ದಿನ ದಲಿತರದ್ದಾಗಲಿ ಯಾವುದೇ ಕೆಲಸಗಳಾಗಲಿ ನಾನು ಅದು ಮುಂದೆ ನಿಂತು ಕೆಲಸ ಮಾಡ್ತೀನಿ ಯಾವುದೇ ಕೆಲಸ ಆಗಲಿ